ನಮಸ್ಕಾರ. ಈ ಕಾಂಟ್ರಾಕ್ಟ್ ಒನ್ನ ಕೊನೆಯ ಘಟಕ, ಕಾಂಟ್ರಾಕ್ಟ್ ಒನ್ನ ಕೊನೆಯ ಘಟಕ, ಘಟಕ 5. ಇದರಲ್ಲಿ ನಾನಿವತ್ತು ನಿಮಗೆ ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟನ ಪರಿಚಯವನ್ನು ಮಾಡಿಸ್ತಾ ಇದ್ದೀನಿ. What do you understand by or what is the objective and nature of the specific relief? ನಿರ್ದಿಷ್ಟವಾದ ಪರಿಹಾರ, ನಿರ್ದಿಷ್ಟ ಅಥವಾ ವಿಶಿಷ್ಟ ಪರಿಹಾರ, ಇದರ ಸ್ವಭಾವ ಏನು? First we will try to understand the basic concept or the object behind this relief act, behind this relief act. ಈಗ ಕಾಂಟ್ರಾಕ್ಟನ್ನ ಒಂದು ಯೂನಿಟ್ 1ರಿಂದ ಯೂನಿಟ್ 4ರವರೆಗೆ, ಅಂದರೆ ಸೆಕ್ಷನ್ 1ರಿಂದ ಸೆಕ್ಷನ್ 75ರವರೆಗೆ ನಾವು ಚರ್ಚೆಯನ್ನು ಮಾಡಿದ್ದೀವಿ. ಎಲ್ಲ ಸೆಕ್ಷನ್ಗಳನ್ನು ನಾವು ನೋಡದೆ ಹೋದರೂ ಪ್ರಮುಖವಾಗಿ ಕಾನ್ಸೆಪ್ಚುವಲಿ ಒಂದು ಕರಾರು ಅಂದ್ರೇನು, ಕರಾರು ಹೇಗೆ ಆಗ್ತದೆ, ಕರಾರು ಮುರಿದು ಹೋದರೆ ಏನಾಗುತ್ತೆ ಅಂತಕ್ಕಂಥ ಎಲ್ಲ ವಿಚಾರವನ್ನು ನಾವು ತಿಳ್ಕೊಂಡಿದ್ದೀವಿ. ಬ್ರೀಚ್ ಆಫ್ ಕಾಂಟ್ರಾಕ್ಟ್, ಒಮ್ಮೆ ಕಾಂಟ್ರಾಕ್ಟ್ ಬ್ರೀಚ್ ಆದರೆ, if the contract gets breached, you will have in the case of a breach of contract, breach of contract, ಕಾಂಟ್ರಾಕ್ಟಿನ ಉಲ್ಲಂಘನೆ, ಉಲ್ಲಂಘನೆ ಅಂದರೆ ಕರಾರಿನ ಉಲ್ಲಂಘನೆ, ಕರಾರಿನ ಉಲ್ಲಂಘನೆ ಆದರೆ it has a option for damages, ಪರಿಹಾರ. ಎಲ್ಲ ಸಂದರ್ಭದಲ್ಲಿಯೂ ಪರಿಹಾರವೇ ನ್ಯಾಯ ಕೊಡ್ತದೆ ಅಂತ ತಿಳ್ಕೊಂಡಿದ್ದರೆ ತಪ್ಪು, ಪರಿಹಾರವೇ ನ್ಯಾಯ ಕೊಡ್ತದೆ ಅಂತ ತಿಳ್ಕೊಂಡಿದ್ದರೆ ತಪ್ಪು. ಆವಾಗ ನಾವೇನು ಮಾಡ್ತೀವಿ ಅಂದರೆ ಸ್ಪೆಸಿಫಿಕ್ ರಿಲೀಫ್ ಹೋಗ್ತೀವಿ. ಸೊ ನ್ಯಾಯವನ್ನು ದೊರಕಿಸುವ ಉದ್ದೇಶ ಇದರಿಂದ ಸಫಲ ಆಗದೆ ಹೋದರೆ then we will go for this. ಅಂದರೆ ಇದು ನ್ಯಾಯಾಲಯಕ್ಕೆ ಇರುವಂತಹ ವಿವೇಚನಾಧಿಕಾರ, ಡಿಸ್ಕ್ರಿಷನ್. ನ್ಯಾಯಾಲಯ ಬೇಕು ಅಂದರೆ ಏನು ಮಾಡ್ಬೋದು, ನೀವು ಸ್ಪೆಸಿಫಿಕಲಿ ಪರ್ಫಾರ್ಮ್ ಮಾಡು ಅಂತ ಕೋರ್ಟ್ ಮುಂದೆ ನೀವು ಹೋದರೆ ಅದು ನೋಡುತ್ತೆ, ನಿಮಗೆ ಪರಿಹಾರವನ್ನು ಕೊಡುವುದರಿಂದಲೇ ನ್ಯಾಯ ಸಿಗುತ್ತೆ ಅಂತಂದರೆ ಪರಿಹಾರದ ಮೇಲೇ ಬಗೆಹರಿಸ್ತದೆ. ಅದು ಸಿಗೋದಿಲ್ಲ ಅಂತಂದರೆ then will go for specific relief act. ಆದ್ದರಿಂದ ಇದರ ನೇಚರ್ ಏನು ಅನ್ನೋದನ್ನು ನಾವು ನೋಡೋಣ. ಇದನ್ನೊಂದು 4-5 ಸಬ್ ಹೆಡಿಂಗ್ ಆಗಿ ನಾನು ಡಿವೈಡ್ ಮಾಡಿದ್ದೀನಿ. So these are the concepts that we are going to see. ಅಂದರೆ ಸ್ಪೆಸಿಫಿಕ್ ರಿಲೀಫಿನ ಅರ್ಥ ಏನು ಅಂತಕ್ಕಂಥದ್ದು, ಮತ್ತು ಅದು ನಮ್ಮ ಕಾನೂನಿನಲ್ಲಿ ಬರ್ತದೆ ಅಂತಕ್ಕಂಥದ್ದೊಂದು, ಅದರ ಸ್ವಭಾವ ಏನು, ಅದರ ಉದ್ದೇಶ ಏನು, ಮತ್ತು ಈ ಡ್ಯಾಮೇಜಸ್ಗೂ ಸ್ಪೆಸಿಫಿಕ್ ರಿಲೀಫ್ಗೂ ಇರುವಂತಹ ವ್ಯತ್ಯಾಸ ಏನು ಅನ್ನುವಂತಹ ಒಂದು ಓವರ್ವ್ಯೂನ ನಾವು ತಗೊಂಡ್ರೆ, ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ನಾವು ತೆಗೆದುಕೊಂಡು ಆಮೇಲೆ ನಾವು ಕಾನೂನಿಗೆ ಹೋಗೋಣ ಅಂತಕ್ಕಂಥದ್ದು. ಆ ಉದ್ದೇಶದಿಂದ ನಾನು ಈ ಮೊದಲನೇ ಕ್ಲಾಸನ್ನು ಮಾಡ್ತಾ ಇದ್ದೀನಿ. ನೋಡಿ, specific relief means a relief granted by the court. ಸಾಮಾನ್ಯವಾಗಿ ಇದನ್ನು ಕೇವಲ ನ್ಯಾಯಾಲಯ ಕೊಡುತ್ತೆ ನಿಮಗೆ, to ensure the actual performance of a duty. ಯಾವ ಪಾರ್ಟಿ ನಾನು ನನ್ನ ಜವಾಬ್ದಾರಿಯನ್ನು ಮಾಡೋದಿಲ್ಲ ಅಂತಾನೆ ಅವನಿಗೆ ಮಾಡಿಸುವಂಥದ್ದು. Or obligation as agreed in the contract. ಒಂದು ಕರಾರಿನಲ್ಲಿ ಯಾವ ರೀತಿ ಒಪ್ಪಿಕೊಂಡಿರ್ತಾನೆ ಹಾಗೆ ಮಾಡಿಸುವಂತಹ ಕೆಲಸವನ್ನು ನ್ಯಾಯಾಲಯ ಮಾಡುತ್ತೆ. ಯಾಕೆ ಅಂತಂದರೆ ಇದರಿಂದ ನಾಗರಿಕ ಹಕ್ಕುಗಳ ರಕ್ಷಣೆ ಆಗಬೇಕು. So here breach will not be entertained. Breach will not be entertained. It is not a compensation of money. Damages ಅಲ್ಲ ಇಲ್ಲಿ. ಇಲ್ಲಿ ಹಣಕಾಸಿನ ಪರಿಹಾರವನ್ನು ಕೊಡೋದಿಲ್ಲ. But enforcement of a right. ಏನು ಹಕ್ಕಿದೆ ಆ ಹಕ್ಕನ್ನು ನಾವು ಜಾರಿಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅಂದರೆ ಇನ್ನೊಬ್ಬ ಕರ್ತವ್ಯವನ್ನು ಮಾಡಬೇಕಾಗ್ತದೆ. He has to do his duty. ವಿಶಿಷ್ಟ ಪರಿಹಾರ ಎಂದರೆ ನ್ಯಾಯಾಲಯವು ಒಬ್ಬ ವ್ಯಕ್ತಿಯ ಕಾನೂನು ಹಕ್ಕುಗಳನ್ನು ರಕ್ಷಿಸಲು ಒಪ್ಪಂದದ ಅಡಿಯಲ್ಲಿ ಅಥವಾ ಕರಾರಿನ ಅಡಿಯಲ್ಲಿ ಇರುವ ಕರ್ತವ್ಯವನ್ನು ನಿಖರವಾಗಿ ನಿರ್ವಹಿಸಲು ನೀಡುವ ಪರಿಹಾರ, ನಿಖರವಾಗಿ ನಿರ್ವಹಿಸಲು ಹೇಳುತ್ತದೆ. ಇದು ಹಣದ ರೂಪದ ಪರಿಹಾರವಲ್ಲ, ಬದಲಿಗೆ ನಿಖರವಾದ ಹಕ್ಕಿನ ಅನುಷ್ಠಾನವಾಗಿರುತ್ತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಅದನ್ನು ಈ ಒಂದು ಸೆಕ್ಷನ್ನಲ್ಲಿ ಅಳವಡಿಸಲಾಗಿದೆ. It is for the purpose of achieving equity and justice, ನ್ಯಾಯವನ್ನು ದೊರಕಿಸುವುದಕ್ಕೋಸ್ಕರ. ಇದರಲ್ಲಿ ಈ ಎಲ್ಲ ವ್ಯವಸ್ಥೆಗಳಿರುತ್ತೆ. ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್, ಆಮೇಲೆ ತಡೆಯಾಜ್ಞೆ, ಅದು ಏನಿರ್ಬೋದು, ತಾತ್ಕಾಲಿಕ ಇರ್ಬೋದು ಅಥವಾ ಪರ್ಮನೆಂಟ್ ಇರ್ಬೋದು. Ratification, rescission, cancellation of instruments and declaration. Declaration decree ಅಂತ ಮಾಡ್ತಾರೆ. ಒಪ್ಪಂದದ ನಿಖರ ಅನುಷ್ಠಾನ, ತಾತ್ಕಾಲಿಕ ಅಥವಾ ಶಾಶ್ವತ ತಡೆಯಾಜ್ಞೆ, ದಾಖಲೆಗಳ ತಿದ್ದುಪಡಿ, ರದ್ದುಪಡಿಕೆ ಅಥವಾ ರದ್ದುಗೊಳಿಸುವಿಕೆ, ಘೋಷಣಾತ್ಮಕ ಪರಿಹಾರ, ಡಿಕ್ಲರೇಟರಿ ಡಿಕ್ರಿ. ಏನೋ ಒಂದು ಡಿಸ್ಪ್ಯೂಟ್ ಇರುತ್ತೆ, ಕ್ಲಾರಿಟಿ ಇರಲ್ಲ, ಪ್ರಾಪರ್ಟಿ ನಂದು ಅಂತ ಹೇಳಿ, ಆಮೇಲೆ ಇನ್ನೊಂದು ನಾಲ್ಕು ಜನ ನಮ್ಮದು ಅಂತ ಹೇಳ್ತಾರೆ. ಆಮೇಲೆ ಸೂಕ್ತ ದಾಖಲಾತಿ ಕೋರ್ಟಿಗೆ ತೊಗೊಂಡೋಗಿ ನಾನು ಹೇಳ್ತೇನೆ, ಸ್ವಾಮಿ ನಂದಿದು ಅಂತ. ಆವಾಗ ಕೋರ್ಟ್ ಡಿಕ್ಲೇರ್ ಮಾಡುತ್ತೆ, ಇದು ಇಂಥವರಿಗೆ ಸಂಬಂಧಪಟ್ಟದ್ದು ಅಂತ. That is declaratory decree ಅಂತೇಳಿ ಹೇಳ್ತೀವಿ ನಾವು, ರೈಟ್?
ಓಕೆ, ಇದರ ಸ್ವಭಾವ ಏನಿರ್ತದೆ? ನಮ್ಮ ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟಿನ ಅತಿ ಪ್ರಮುಖವಾದ ಸ್ವಭಾವ ಅಂದರೆ ಈಕ್ವಿಟೇಬಲ್ ರೆಮಿಡಿ. ಅಂದರೆ ಯಾರಿಗೂ ಹೆಚ್ಚಾಗಬಾರ್ದು, ಯಾರಿಗೂ ಕಮ್ಮಿ ಆಗಬಾರ್ದು, ಸಮನ್ವಯತೆಯನ್ನು ಕಾಪಾಡಬೇಕು. That is what is equitable remedy. It is a discretionary and equitable remedy, meaning that the court grants it only when justice demands. ನೋಡಿ, ನ್ಯಾಯ ದೊರಕಿಸುವುದಕ್ಕೋಸ್ಕರ ಇದರ ಅವಶ್ಯಕತೆ ಇದೆ ಅಂದರೆ ಮಾತ್ರ ಈ ಕಾನೂನನ್ನು ಉಪಯೋಗ ಮಾಡಲಾಗ್ತದೆ, ಇಲ್ಲಾಂದರೆ ಇದರ ಪ್ರಶ್ನೆ ಬರೋದಿಲ್ಲ. It is extension of Contract Act. Will use only when you are not justified in giving damages. ಪರಿಹಾರವನ್ನು ಕೊಡುವುದರಿಂದ ನಿಮಗೆ ನ್ಯಾಯ ಸಿಗುವುದಿಲ್ಲ ಎನ್ನುವುದು ನ್ಯಾಯಾಲಯಕ್ಕೆ ಮನವರಿಕೆಯಾದರೆ ಆವಾಗ ಅದು ಈ ಕಾನೂನಿನ ಬಳಕೆಯನ್ನು ಮಾಡ್ತದೆ. ಪ್ರಿವೆಂಟಿವ್ ನೋಡಿ, ಇಲ್ಲಿ ನಾವು ಇಂಜಂಕ್ಷನ್ ಕೊಡೋದ್ರಿಂದ ಆಗುವಂಥ ಹಾನಿಗಳನ್ನು ತಪ್ಪಿಸ್ತೀವಿ. ಆದ್ದರಿಂದ ಇದು ತಡೆಗಟ್ಟುವ ಸ್ವರೂಪದ್ದಾಗಿದೆ. ಇದು ಹಾನಿಯ ಪರಿಹಾರ ನೀಡುವ ಬದಲು ಹಕ್ಕಿನ ಉಲ್ಲಂಘನೆಯನ್ನೇ ತಡೆಯುತ್ತದೆ. ಹಕ್ಕಿನ ಉಲ್ಲಂಘನೆಯನ್ನೇ, violation of right itself is stopped. ಆಮೇಲೆ ಹೇಳಿದ್ನಲ್ವಾ, ಇದು ವಿವೇಚನೆಗೆ ಒಳಪಟ್ಟಂತಹ ಅಧಿಕಾರ. ವಿವೇಚನೆಗೆ ಅಂದರೆ ನ್ಯಾಯಾಲಯದ ಬುದ್ಧಿವಂತಿಕೆಗೆ ಒಳಗಾದಂತಂದರೆ ನ್ಯಾಯಾಲಯ ನ್ಯಾಯಾಧೀಶರು ನೋಡ್ತಾರೆ, ಆಲ್ಟರ್ನೇಟಿವ್ ರೆಮಿಡಿ ಇದೆಯಾ, ಸೊಲ್ಯೂಷನ್ ಇದೆಯಾ ಬೇರೆ ಅಂದಾಗ ಬೇರೆ ಸೊಲ್ಯೂಷನ್ನ ಕೊಡ್ತಾರೆ. ಏನೂ ಸೊಲ್ಯೂಷನ್ ಇಲ್ಲ ಅಂದಾಗ ಏನು ಮಾಡ್ತಾರೆ ಅಂತಂದರೆ ಈ ಒಂದು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸನ್ನು ಕೋರ್ಟು ತೀರ್ಮಾನಿಸುತ್ತೆ. ಇದರಿಂದ ನಾಗರಿಕರ ಹಕ್ಕುಗಳ ರಕ್ಷಣೆಗೆ ಯಾವುದೇ ತೊಂದರೆ ಬರುವುದಿಲ್ಲ. It aims to protect civil and contractual rights from infringement ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ನಾಗರಿಕ ಹಕ್ಕುಗಳ ರಕ್ಷಣೆ ಆಗ್ತದೆ. ವಿವೇಚನಾತ್ಮಕ ಸ್ವಭಾವದ ಇಲ್ಲಿ ವಿವೇಚನೆ ಇರುವುದು ಪಾರ್ಟಿಗಳಿಗಲ್ಲ, it is purely to the courts, ನ್ಯಾಯಾಲಯಗಳಿಗೆ. ನ್ಯಾಯಾಲಯ ತನ್ನ ವಿವೇಚನ ಅಧಿಕಾರವನ್ನು ಉಪಯೋಗ ಮಾಡಿ ಅವಶ್ಯಕತೆ ಇದ್ದಲ್ಲಿ ಮಾತ್ರ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಅಂತ ತರ್ತಾರೆ. ಇದು ತಡೆಗಟ್ಟುವ ಸ್ವರೂಪವನ್ನು ಹೊಂದಿದೆ. ಆಮೇಲೆ ಸಮ ನ್ಯಾಯಾಧಾರಿತ ಪರಿಹಾರ ಇದು. ಆಮೇಲೆ ನಾಗರಿಕ ಹಕ್ಕುಗಳ ರಕ್ಷಣೆಗೋಸ್ಕರ ಇದು ಪ್ರಯತ್ನ ಪಡ್ತದೆ. ಇದರ ಸ್ವಭಾವ, ಸ್ಪೆಸಿಫಿಕ್ ರಿಲೀಫಿನ ಪ್ರಭಾವಗಳು ಈ ಎಲ್ಲ ಪ್ರಭಾವಗಳು ಅನ್ನೋದನ್ನು ನೀವು ಗಮನಿಸಬೇಕು. Then ಇದರ ಉದ್ದೇಶ, what is the object of Specific Relief Act ಅಂದರೆ ಸ್ಪೆಸಿಫಿಕಲಿ ನಮ್ಮ ಕಾನೂನಿನ ಉದ್ದೇಶ ಏನು ಅಂತ ಹೇಳಿ ನಾವು ನೋಡೋದಾದ್ರೆ, ಈ ಕಾಯ್ದೆಯ ಪ್ರಮುಖ ಉದ್ದೇಶವು ವ್ಯಕ್ತಿಯ ನಾಗರಿಕ ಹಕ್ಕುಗಳ ನಿಖರ ಅನುಷ್ಠಾನಕ್ಕಾಗಿ ಪರಿಹಾರ ನೀಡುವುದೇ ಹೊರತು ಶಿಕ್ಷಾತ್ಮಕ ಕ್ರಮಕ್ಕಾಗಿ ಅಲ್ಲ. It is not for penal action. So it is purely a civil law. It is purely a civil in nature. Civil in nature.
Criminal ಜೂರಿಸ್ಪ್ರುಡೆನ್ಸಲ್ಲಿ ಸ್ಪೆಸಿಫಿಕ್ ರಿಲೀಫ್ ಪ್ರಶ್ನೆ ಬರುವುದಿಲ್ಲ. That is not there in criminal jurisprudence. Yes, now we have learned in the previous chapter, if the contract is breached, the first step is to put him in a same position as if he was not put to loss. ಅವನಿಗೆ ಕಾಂಟ್ರಾಕ್ಟ್ ಮಾಡಿದ್ರೆ ಏನಾಗ್ತಿತ್ತೋ ಅದೇ ಪೊಸಿಷನ್ನಲ್ಲಿ ಅವ್ನಿಗೆ ಇಡ್ತೀವಿ ನಾವು. ಫಾರ್ ಎಕ್ಸಾಂಪಲ್, 10 ಮೂಟೆ ಅಕ್ಕಿ ತಂದು ಕೊಡಬೇಕಿತ್ತು ಅಂತ ಇಟ್ಕೊಳ್ಳಿ 10ನೇ ತಾರೀಕಿನ ದಿವಸ. ಅವನು ಏನು ಮಾಡ್ತಾನೆ, ತಂದು ಕೊಡೋನು 10ನೇ ತಾರೀಕಿನ ದಿವಸ ತಂದು ಕೊಡೋದಿಲ್ಲ. ನಾನು 10ನೇ ತಾರೀಕಿನ ದಿವಸ ಆ 10 ಮೂಟೆನ ವ್ಯಾಪಾರ ಮಾಡಲಿಕ್ಕೆ ಇನ್ನೊಬ್ಬರಿಗೆ ಕಮಿಟ್ ಮಾಡಿರ್ತೀನಿ. ಆ ವ್ಯಕ್ತಿಗೆ ನಾನು ಅವತ್ತು ಕೊಡಲೇಬೇಕು. ಆವಾಗ ಏನು ಮಾಡ್ತೀನಿ ನಾನು, ಬೇರೆ ಮಾರ್ಕೆಟ್ನಿಂದ ತಂದು ಅವನಿಗೆ ಅದೇ ಕ್ವಾಲಿಟಿಯ ರೈಸನ್ನು ಅವನಿಗೆ ಕೊಡ್ತೀನಿ, 10 ಮೂಟೆಯನ್ನು ಕೊಡ್ತೀನಿ. ಇಲ್ಲಿ ನನ್ನ ವ್ಯಾಪಾರವನ್ನು ಕಂಪ್ಲೀಟ್ ಮಾಡ್ಕೊಳ್ತೀನಿ. ಆದರೆ ನನಗೆ ಕೊಡಬೇಕಾದ ವ್ಯಕ್ತಿ ಆ 10 ಮೂಟೆ ಅಕ್ಕಿ ಕೊಟ್ಟಿದ್ರೆ ನಾನು ಮಾರ್ಕೆಟಿಂದ ಪರ್ಚೇಸ್ ಮಾಡಿದಂತಹ ದುಡ್ಡಿಗಿಂತ ಕಡಿಮೆ ದುಡ್ಡಲ್ಲಿ ವ್ಯವಹಾರ ಆಗ್ತಿತ್ತು. ಮಾರ್ಕೆಟಿಂದ ನಾನು 12,000 ರೂಪಾಯಿಗೆ ತೊಗೊಂಡಿದ್ರೆ ಇವನು ನನಗೆ 10,000 ರೂಪಾಯಿ ಕೊಡ್ತಿದ್ದ ಅಂತ ಇಟ್ಕೊಳ್ಳಿ. 2,000 ರೂಪಾಯಿ ನನಗೆ ನಷ್ಟ ಆಯಿತು. ಆ 2,000 ರೂಪಾಯಿನ ಭರಿಸ್ಬೇಕು ಅವನು. That is what is ಪರಿಹಾರ, ಡ್ಯಾಮೇಜ್, ರೈಟ್? ಆದರೆ ಸ್ಪೆಸಿಫಿಕ್ ರಿಲೀಫ್ ಹಂಗಲ್ಲ, ಅವನು 10 ಮೂಟೆ ತಂದು ಕೊಡಬೇಕು. That is specific relief. It all depends. ನೋಡ್ರಿ, ಇಲ್ಲಿ ಡ್ಯಾಮೇಜಸ್ ಅಂದರೆ ಹಣದ ಪರಿಹಾರ, ಆದರೆ ಸ್ಪೆಸಿಫಿಕ್ ರಿಲೀಫ್ ಅಂದರೆ ನಿಖರ ಅನುಷ್ಠಾನ, ಅವನು ಆ ಕೆಲಸವನ್ನು ಮಾಡಲೇಬೇಕು. ಇಲ್ಲಿ ನಮಗೆ ನಷ್ಟಕ್ಕೆ ಪರಿಹಾರವನ್ನು ಒದಗಿಸ್ತದೆ ಯಾವುದು, ಡ್ಯಾಮೇಜಸ್ಸು. ಆದರೆ ಇಲ್ಲಿ ಏನಂದ್ರೆ ಹಕ್ಕನ್ನು ಕಾರ್ಯಗತಗೊಳಿಸುತ್ತದೆ. ನಮ್ಮ ಹಕ್ಕೇನಿರ್ತದೆ that will be implemented. Generally of right, ಇದು ಹಕ್ಕಿನ ಆಧಾರಿತವಾಗಿರ್ತದೆ, ಇದು ಹಕ್ಕಿನ ಆಧಾರಿತ ಅಲ್ಲ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ನ್ಯಾಯಾಲಯದ ವಿವೇಚನೆಗೊಳಪಟ್ಟು, this is a discretionary, whereas this is right oriented. ನಿಮ್ಗೆ ರೈಟ್ ಇದೆ ಅಂತಂದ್ರೆ ಕೋರ್ಟು ನಿಮ್ಮ ಹಕ್ಕನ್ನು ಮನ್ನಿಸಲೇಬೇಕು. If you have a right, it has to. ಅಂದರೆ ಕಾಂಪೆನ್ಸೇಷನ್ ಕೇಳೋದು ನಿಮ್ಮ ಹಕ್ಕು, ಸ್ಪೆಸಿಫಿಕ್ ರಿಲೀಫನ್ನು ಹಕ್ಕಾಗಿ ಕೇಳೋಕ್ಕಾಗಲ್ಲ. ಕೋರ್ಟಿಗೆ ಮನವರಿಕೆ ಆದರೆ ಮಾತ್ರ ಕೋರ್ಟ್ ಏನು ಮಾಡುತ್ತೆ, it will go for specific relief. ಅಂದರೆ ನಿಮ್ಗೆ ಅನ್ಯಾಯ ಆಗ್ತಾ ಇದೆ ಅನ್ನುವಂತಹ ಮನವರಿಕೆ ನ್ಯಾಯಾಲಯಕ್ಕೆ ಆದಾಗ ಮಾತ್ರ it will come into picture, otherwise no ಅನ್ನೋದನ್ನು ನೀವು ತಿಳ್ಕೊಳ್ಬೇಕು, ರೈಟ್? ಇದಕ್ಕೆ ಸಂಬಂಧಪಟ್ಟಂತಹ ಕೇಸ್ಗಳನ್ನು ನಾನಿಲ್ಲಿ ಲಿಸ್ಟ್ ಮಾಡಿದ್ದೀನಿ. I have listed maybe one case, two case, two. So I have listed two cases. Let us see the cases. What are these cases ಅಂತ ನೋಡ್ಬಿಡೋಣ.
Adhunik Steels versus Orissa Manganese and Mines Limited, 2007ರ case. First facts ಬರೆದಿದ್ದೀನಿ, ಆಮೇಲೆ ಜಡ್ಜ್ಮೆಂಟ್ ಹೇಳ್ತೀನಿ ನಾನು ನಿಮಗೆ. ಈ entered into a agreement with Orissa, ಈ ಒಂದು ಕಂಪ್ನಿ ಈ ಮಿನರಲ್ಸ್ ಕಂಪ್ನಿ ಜೊತೆಗೆ ಅಗ್ರಿಮೆಂಟ್ ಮಾಡ್ಕೊಳ್ಳುತ್ತೆ. ಏನು? For the supply of iron ore, ಕಬ್ಬಿಣದ ಓರನ್ನು, ಓಕೆ, ಮ್ಯಾಂಗನೀಸನ್ನು ಸಪ್ಲೈ ಮಾಡಲಿಕ್ಕೆ. Later Orissa Manganese Company fail to supply materials as agreed, which led Adhunik Steels to approach court seeking an injunction to restrain Orissa Manganese from selling the ore to others and to enforce the agreement through specific performance. ಈ ಮ್ಯಾಂಗನೀಸ್ ಕಂಪನಿ ಇವರಿಗೆ ಏನು ಮ್ಯಾಂಗನೀಸನ್ನು ಈ ಸ್ಟೀಲ್ ಕಂಪ್ನಿಗೆ ಸಪ್ಲೈ ಮಾಡಬೇಕಿತ್ತು, ಸ್ಟೀಲ್ ಮಾಡಲಿಕ್ಕೆ. ಸ್ವಲ್ಪ ದಿವಸ ಏನು ಮಾಡ್ತದು, ಸಪ್ಲೈ ಮಾಡ್ತು, ಆಮೇಲೆ ನಿಲ್ಲಿಸ್ತು, ಬಟ್ ಬೇರೆ ಕಂಪ್ನಿಗೆ ಸಪ್ಲೈ ಮಾಡೋಕ್ಕೆ ಶುರು ಮಾಡ್ತು. ಆವಾಗ it demands for a specific performance. ನೋಡಿ, ಆಧುನಿಕ ಸ್ಟೀಲ್ ಲಿಮಿಟೆಡ್ ಸಂಸ್ಥೆಯು Orissa Manganese and Minerals Private Limited ಸಂಸ್ಥೆಯೊಂದಿಗೆ ಕಬ್ಬಿಣದ ಅದಿರು ಪೂರೈಕೆಗೆ ಸಂಬಂಧಿಸಿದ ಒಪ್ಪಂದ ಮಾಡಿಕೊಂಡಿತ್ತು. ನಂತರ ಒಡಿಶಾ ಮ್ಯಾಂಗನೀಸ್ ಸಂಸ್ಥೆ ಒಪ್ಪಂದದಂತೆ ಪೂರೈಕೆ ಮಾಡದೇ ಬಿಟ್ಟಿತು. ಇದರಿಂದ ಆಧುನಿಕ ಸ್ಟೀಲ್ ಸಂಸ್ಥೆ ನ್ಯಾಯಾಲಯವನ್ನು ಸಂಪರ್ಕಿಸಿ ಪ್ರತಿವಾದಿಗಳನ್ನು ಇತರರಿಗೆ ಮಾರಾಟ ಮಾಡದಂತೆ, ನೀವು ಬೇರೆದವರಿಗೆ ಮಾರಾಟ ಮಾಡಬೇಡಿ ಅಂಥೇಳಿ ನಿಲ್ಲಿಸಿ ಅಂಥೇಳಿ ಈ ಒಂದು ಪ್ರಕರಣದಲ್ಲಿ ಹೇಳುತ್ತೆ. ಸೊ ನಾವು the judgment is like this. Specific performance is equitable relief. It cannot be granted as a matter of right ಅಂತ ಹೇಳ್ತು. ಅಂದರೆ ಇದು ನಾವು ನ್ಯಾಯ ಒದಗಿಸುವುದಕ್ಕೋಸ್ಕರ ಕೊಡುವಂಥದ್ದು, ನ್ಯಾಯ ಒದಗಿಸುವುದಕ್ಕೋಸ್ಕರ. ನೀವೇನು ಮಾಡ್ಬೋದು, ನಿಮಗೆ ಚಾನ್ಸ್ ಇದೆ, ನಿಮಗೇನಿದೆ ಚಾನ್ಸ್ ಇದೆ. ಏನು ಚಾನ್ಸ್ ಇದೆ? ಬೇರೆ ಕಡೆಯಿಂದ ನೀವು ಐರನ್ ಓರ್ ಖರೀದಿ ಮಾಡ್ಬೋದು. ಅವಾಗ ನಿಮ್ಗೆ ಅದಕ್ಕೆ ದುಬಾರಿ ಆಗುತ್ತೆ ಅಂತಂದರೆ, ಜಾಸ್ತಿ ಆಗುತ್ತೆ ಅಂತಂದರೆ ಡ್ಯಾಮೇಜಸ್ ಕ್ಲೇಮ್ ಮಾಡಿ, ಬಟ್ ಸ್ಪೆಸಿಫಿಕ್ ರಿಲೀಫ್ ನಾವು ಗ್ರಾಂಟ್ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಹೇಳುತ್ತೆ. ಇದಕ್ಕೆ ತದ್ವಿರುದ್ಧವಾದ ಒಂದು ಕೇಸನ್ನು ನಾನು ನಿಮ್ಮ ಮುಂದೆ ತರಲಿಕ್ಕೆ ಇಲ್ಲಿ ಇಷ್ಟಪಡ್ತೀನಿ. ನಾವು let us see, there is a situation, there is a music company, there is a music company A. A is a music company, and there is one more competitor music company, B is also a music company.
They are selling the recorded musics. Okay, and one Mr. SN is singing for company A. There is a contract. There is a contract. Contract for 1 year. 1 year. ಇದಕ್ಕೆ ರೈಡರ್ ಏನು? He will not sing for other company, not sing for other company for 1 year, for 1 year. So the contract has given him 1 crore rupees. This is the consideration. This is the consideration. So ಒಂದು ವರ್ಷಕ್ಕೆ SN ಅವರು ಏನು ಮಾಡಬೇಕು? ಕೇವಲ ಎ ಕಂಪನಿಗೆ ಹಾಡನ್ನು ಹೇಳಬೇಕು. ಆಮೇಲೆ ಏನಾಗುತ್ತೆ ಅಂತಂದರೆ, ಒಂದು ವರ್ಷದ ಸಮಯದವರೆಗೆ ಬೇರೆ ಯಾವುದೇ ಕಂಪನಿಗೂ ಕೂಡ SN ಅವರು ಹಾಡು ಹೇಳಬಾರ್ದು ಅಂತಕ್ಕಂಥ condition. There are two conditions. ನಿಮಗೆ 1 ಕೋಟಿ ಕೊಡ್ತೀವಿ, ನಮ್ಮ ಕಂಪನಿಗೆ ಒಂದು ವರ್ಷ ಹಾಡು ಹೇಳಬೇಕು. ಅದರ ಜೊತೆಗೆ ನೀವು ಯಾವುದೇ ಕಾರಣಕ್ಕೂ ಬೇರೆ ಕಂಪನಿಗೆ ಹಾಡು ಹೇಳಬಾರ್ದು, ರೈಟ್? ಆಮೇಲೆ ಏನಾಗುತ್ತೆ, ಈ B company also makes agreement with A, SN also makes agreement with SN, and the agreement is for 2 crore. Agreement is, let us assume that it is for 3 crore, right? Then he should sing for B company, B company, right? Now the situation is, when he starts singing for B, he starts, SN stops singing for A, he starts singing for B. Then A company will approach the court. A will approach the court, approach court and ask for injunction not to sing, not to sing for B, not to sing for B. ನೋಡಿ, ಇಲ್ಲಿ ಎ ಕಂಪನಿ ಕೋರ್ಟ್ಗೆ ಹೋಗ್ಬಿಟ್ಟು ಇಂಜಂಕ್ಷನ್ ಕೇಳುತ್ತೆ. This is specific performance. ಏನು ಇಂಜಂಕ್ಷನ್ ಕೇಳುತ್ತೆ? ನೋಡಿ ಸರ್, ಅವನು ಬಿ ಕಂಪನಿಗೆ ಹಾಡಲಾರ್ದಂತೆ ನೋಡ್ಕೊಳ್ಳಿ ಅಂತ. Now the court will accept, the court will accept the plea. They will get the stay. They will get the stay. Here they will get injunction stay, or they will get injunction.
ಯಾಕೆ? ನಾನು ಹೇಳಿದಂಥ ಕೇಸ್ ಲಾನಲ್ಲಿ there is no injunction, there is no injunction. ಈ ಪ್ರಕರಣದಲ್ಲಿ ಇಂಜಂಕ್ಷನ್ ಕೊಡೋದಿಲ್ಲ. Injunction is not given in this case. ಯಾವುದಿದು? ಅನುರಿಗ್. ಯಾಕೆಂದರೆ ಇಲ್ಲಿ ಏನಾಗಿದೆ? ಸಾಧ್ಯತೆ ಇದೆ. ಏನು ಸಾಧ್ಯತೆ ಇದೆ? ಇವರು ಬೇರೆ ಕಡೆಯಿಂದ ಐರನ್ ಓರನ್ನು ತಗೋಬೋದು. ಒಂದು ವೇಳೆ ಹೆಚ್ಚಿನ ರೇಟಿಗೆ ಇವ್ರು ತಗೊಂಡ್ರು ಅಂತಂದರೆ ಡಿಫರೆನ್ಸ್ ಅಮೌಂಟನ್ನು ಡ್ಯಾಮೇಜಸ್ ಆಗಿ ಪರಿಹಾರ ಆಗಿ ಕೇಳ್ಬೋದು. ಸ್ಪೆಸಿಫಿಕ್ ರಿಲೀಫ್ನ ಅವಶ್ಯಕತೆ ಇಲ್ಲಿ ಇಲ್ಲ. ಆದರೆ ಈಗ ನಾನು ಹೇಳಿದಂತಹ ಈ ಪ್ರಕರಣ ನೀವು ನೋಡಿದರೆ ಇಲ್ಲಿ SN ಅವ್ರು ಏನು ಹಾಡು ಹೇಳ್ತಾರೆ, ಈ ಹಾಡನ್ನು ಇವ್ರು ಬೇರೆದವ್ರ ಕಡೆಯಿಂದ ಹೇಳ್ಸಕ್ಕೆ ಸಾಧ್ಯ ಇಲ್ಲ, ಬೇರೆದವ್ರ ಕಡೆಯಿಂದ ಹೇಳ್ಸಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇವನನ್ನ ಇಲ್ಲಿ ಹಾಡು ಹೇಳಲಾರ್ದು ಬಿಡಿಸಿದ್ರೆ ಸಾಕು, he is compelled to sing here. So they can get a stay here, they can get a definitely stay here, because ನೀವು SN ಅವರ ಹಾಡನ್ನು ಬೇರೆದವ್ರ ಕಡೆಯಿಂದ ಹಾಡ್ಸೋಕ್ಕಾಗಲ್ಲ. So it becomes a different tone, right? Therefore in this case injunction is possible. ನೋಡಿ ಡಿಫ್ರೆನ್ಸ್, ಎ ಥ್ರೆಡ್ ಬೇರ್ ಡಿಫ್ರೆನ್ಸ್. ಇದನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಕಲಿಬೇಕು. ಆಮೇಲೆ in the context of SN if we see, ನೋಡಿ ಆಯ್ತು ಬಿಡಿ ಸ್ವಾಮಿ, ನಿಮ್ಗೆ 1 ಕೋಟಿ ಅಲ್ವಾ, ಕೊಡ್ತೀನಿ 1 ಕೋಟಿ ಅಂತ. 1 ಕೋಟಿ ಕೊಟ್ಟರೆ ಇವನಿಗೆ ಎಷ್ಟು ಉಳಿತಿತ್ತು? 2 crores. So he is benefited by 1 more crore. He is benefited by business ಕಾನ್ಸೆಪ್ಟಲ್ಲಿ ಇವೆಲ್ಲ ನಡೀತಾ ಇರ್ತವೆ. These things are happening. ಆದ್ದರಿಂದ ಅವನಿಗೆ 1 ಕೋಟಿ ಸಿಗುವಲ್ಲಿ 2 ಕೋಟಿ ಸಿಗ್ತಿತ್ತು. 1 ಕೋಟಿ ವಾಪಸ್ ಕೊಟ್ಟರು there would have been damages. ಇದನ್ನು ನಾವು ಡ್ಯಾಮೇಜಸ್ ಅಂತ ತಿಳ್ಕೊಂಡ್ರೆ 1 ಕೋಟಿ ಈ ಕಂಪನಿಗೆ ಕೊಟ್ಟರೆ ಅವನಿಗೆ ಇನ್ನೂ 2 ಕೋಟಿ ಉಳಿತಿತ್ತು. ಇದನ್ನು ಇಕ್ವಿಟಿ ಅಂತ ಹೇಳ್ತಾರೆ. This is the concept of equity. Therefore here equity makes to give the stay, but not in this company. ಈ ಕಂಪ್ನಿಯಲ್ಲಿ ಅದನ್ನು ಒಪ್ಪೋದಿಲ್ಲ. ಯಾಕಂದ್ರೆ ಇವರಿಗೆ ಚಾನ್ಸ್ ಏನಿದೆ, they can buy manganese from other company. Manganese ಅವರೊಂದು 10 ಕೋಟಿಗೆ ಖರೀದಿ ಮಾಡ್ತಾರಾ, ಇವನು 8 ಕೋಟಿ ಕೊಡ್ತಿದ್ನಾ, 2 ಕೋಟಿ ಬೇಕಾದ್ರೆ ಡ್ಯಾಮೇಜಸ್ ಇಲ್ಲಿ ವಸೂಲು ಮಾಡ್ಬೋದು. But in the singer it is not possible. ಈ ಡಿಫ್ರೆನ್ಸನ್ನು ಅದಕ್ಕೆ ನಾವು ಇದಕ್ಕೆ ವಿವೇಚನಾ ಅಧಿಕಾರ ಅಂತ ಹೇಳ್ತೀವಿ. ಇನ್ನೊಂದು ಪ್ರಕರಣ ಇದೆ ನೋಡಿ, Narendra versus Revera Apartments. Narendra entered into an agreement with Revera Apartments for the sale of certain land. The purchaser Rivera failed to complete the transaction within the stipulated time due to delay in obtaining statutory clearances. The seller Narendra cancelled the agreement and retained the advance amount. The purchaser then filed a suit seeking specific performance of the contract. ಟೈಮ್ನಲ್ಲಿ ಇಲ್ಲಿ ಏನಾಗ್ತದೆ, ವ್ಯಾಪಾರ ಆಗೋದಿಲ್ಲ. ಅವನಿಗೇನೋ ಕ್ಲಿಯರೆನ್ಸ್ ಆಗಬೇಕಿತ್ತು, ಆಗಲಿಲ್ಲ, ಆಮೇಲೆ ಲೇಟ್ ಆಯಿತು. ಲೇಟ್ ಆದಮೇಲೆ ಏನು ಮಾಡಿದ್ರು ಅಂತಂದ್ರೆ ಇವರು ನನಗೆ ಲ್ಯಾಂಡ್ ಕೊಡಿಸಿ ನೀವು ಅಂತಕ್ಕಂಥ ಒಂದು ಕ್ಲೇಮನ್ನು ಇವರು ಹಾಕ್ತಾರೆ. What is the when monetary compensation is adequate, ಇಲ್ಲಿ ಮಾನಿಟರಿ ಕಾಂಪೆನ್ಸೇಷನ್ ಕೊಟ್ಟರೆ ಸಾಕಿತ್ತು ಇವನಿಗೆ. ಅದಕ್ಕೋಸ್ಕರ ಇಲ್ಲಿ ಏನಾಗುತ್ತೆ, ಇದು ಕೂಡ ಅದೇ ತೆರನಾದಂತಹ case where there is alternative. ಇಲ್ಲಿ ಅದೇ ಭೂಮಿ ತಗೋಬೇಕಂತೇನಿಲ್ಲ, ನೀನು ಬೇರೆ ಭೂಮಿ ತಗೋ, ನಿನ್ನ ಕಾಂಪೆನ್ಸೇಷನ್ ಡಿಫರೆನ್ಸ್ ಏನಿದೆ ಡಿಫರೆನ್ಸ್ ಅಮೌಂಟನ್ನು ಕೊಡ್ತೀವಿ ಅಂತಕ್ಕಂಥದ್ದು. ವೇರ್ ಎವರ್ ಅಂದರೆ ರೇರೆಸ್ಟ್ ಆಫ್ the rare ಕೇಸಸ್ಸಲ್ಲಿ ಮಾತ್ರ ನಮಗೇನಾಗುತ್ತೆ ಸ್ಪೆಸಿಫಿಕ್ ರಿಲೀಫ್ ವರ್ಕ್ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಬೇಕು. ಆದ್ದರಿಂದ ಸ್ಪೆಸಿಫಿಕ್ ರಿಲೀಫಿನ ಕಾನ್ಸೆಪ್ಟ್ ಏನು ಅಂತಂದರೆ, ಯಾವುದೇ ಕಾರಣಕ್ಕೂ it is not a matter of right, it is not a matter of right, it is equitable, preventive and discretionary remedy. ನೋಡಿ, ಅದು ನ್ಯಾಯವನ್ನು ಒದಗಿಸುವ ಉದ್ದೇಶದಿಂದ. ನಾನು ಸಿಂಗರ್ ಕೇಸ್ ಹೇಳಿದೆ, ಎರಡು ಬಿಸ್ನೆಸ್ ಕೇಸ್ ಹೇಳಿದೆ. ಬಿಸ್ನೆಸ್ ಕೇಸಲ್ಲಿ ಆಲ್ಟರ್ನೇಟಿವ್ ಇದೆ, ಸಿಂಗರ್ ಕೇಸಲ್ಲಿ ಆಲ್ಟರ್ನೇಟಿವ್ ಇಲ್ಲ. ಸೊ ಅದನ್ನು ನೀವು ತಿಳ್ಕೊಬೇಕು. Aimed at enforcing rights and preventing wrongs. Specific Relief Act ensures that justice is done not only through compensation but also by compelling parties to perform their obligations. ಒಮ್ಮೆ ನಾವು ಕಾನೂನನ್ನು ನೋಡ್ತಾ ಹೋದಾಗ ನಾನು ಇವತ್ತೇನು ಹೇಳಿದ್ದೀನಿ ಈ ಒಂದು ವಿಚಾರಗಳು ನಿಮಗೆ ಅರ್ಥ ಆಗ್ತಾ ಹೋಗ್ತವೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು, ವಿಶಿಷ್ಟ ಪರಿಹಾರವು ಸಮನ್ಯಾಯಾಧಾರಿತ ತಡೆಗಟ್ಟುವ ವಿವೇಚನಾತ್ಮಕ ಸ್ವರೂಪದ ಪರಿಹಾರವಾಗಿದ್ದು ಹಕ್ಕುಗಳ ಅನುಷ್ಠಾನ ಮತ್ತು ಉಲ್ಲಂಘನೆ ತಡೆಗಟ್ಟುವ ಉದ್ದೇಶವನ್ನು ಹೊಂದಿದೆ. ವಿಶಿಷ್ಟ ಪರಿಹಾರ ಕಾಯ್ದೆ ಕೇವಲ ಹಣದ ಪರಿಹಾರವಲ್ಲ, ಬದಲಿಗೆ ಪಕ್ಷಗಳು ಅವರವರ ಕರ್ತವ್ಯಗಳನ್ನು ನಿರ್ವಹಿಸಲು ಬದ್ಧಗೊಳಿಸುವ ಮೂಲಕ ನೈತಿಕ ನ್ಯಾಯವನ್ನು ಸಾಧಿಸುತ್ತದೆ ಅಂತಕ್ಕಂಥದ್ದನ್ನು ನಾವು ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟಲ್ಲಿ ಕಾಣ್ಬೋದು. ಅತಿ ಪ್ರಮುಖವಾಗಿ ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟಲ್ಲಿ ನಾವು ತಿಳ್ಕೊಬೇಕಾದ್ದೇನು ಅಂತಂದ್ರೆ ವಿವೇಚನೆ, ವಿವೇಚನಾ ಅಧಿಕಾರ. ಯಾರು ಉಪಯೋಗ ಮಾಡ್ತಾರೆ? ನ್ಯಾಯಾಂಗ, ನ್ಯಾಯಾಲಯ. ಯಾವಾಗ ಉಪಯೋಗ ಮಾಡುತ್ತೆ? ನ್ಯಾಯ ಪರಿಹಾರದಿಂದ ಸಾಧ್ಯ ಇಲ್ಲ ಅಂದಾಗ, ನ್ಯಾಯ ಪರಿಹಾರದಿಂದ ಸಾಧ್ಯವಿಲ್ಲದಾಗ, ಪರಿಹಾರದಿಂದ ಸಾಧ್ಯವಿಲ್ಲದಾಗ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಆವಾಗ ನಾವು ಸ್ಪೆಸಿಫಿಕ್ ರಿಲೀಫನ್ನು ಉಪಯೋಗ ಮಾಡ್ತೀವಿ ಅಂತಕ್ಕಂಥದ್ದು ಇದರ ಅರ್ಥ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.